ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ನೀವು ಏನಾದರೂ ರೇಖಿಯನ್ನು ಕಲಿಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ರೇಖಿಯನ್ನು ಅಲ್ಲಿ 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 ಸರ್ಚ್ ಮಾಡಿ ನೋಡಿರ್ಬೋದು, ಅಥವಾ ರೇಖಿಯನ್ನು ಒಬ್ಬರ ಹತ್ರ ಇಬ್ಬರ ಹತ್ರ ನೀವು ಕಲ್ತಿರ್ಬೋದು, ಅಥವಾ ಕಲಿತಿನ್ ಕಲಿತ ಮೇಲೂ ಸಮೇತ ನಿಮಗೆ ರಿಸಲ್ಟ್ ಬರಲಿಕ್ಕಿಲ್ಲ. ಈ ಎಲ್ಲ ಪ್ರಶ್ನೆಗಳು ನಿಮ್ಗೆ ಏನಾದರೂ ಇದೆ ಅಂದರೆ ನಾನು ನಿಮಗೆ ಸರಿಯಾದ ಉತ್ತರವನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ರೇಖಿಯನ್ನು ನಾವು ಸರ್ಚ್ ಮಾಡೋದಿಲ್ಲ, ನಮ್ಮನ್ನೇ ರೇಖಿ ಸರ್ಚ್ ಮಾಡುತ್ತೆ. ಅಂದ್ರೆ ರೇಖಿ ಅಂದ್ರೆ ಬ್ರಹ್ಮಾಂಡದ ಶಕ್ತಿ, ರೇ ಅಂದ್ರೆ ಬ್ರಹ್ಮಾಂಡ, ಕಿ ಅಂದ್ರೆ ಶಕ್ತಿ. ಹಾಗಾಗಿ ಬ್ರಹ್ಮಾಂಡದ ಶಕ್ತಿ ತನಗೆ ಬೇಕಾದವರನ್ನ ಅದೇ ಚಾಯ್ಸ್ ಮಾಡಿಕೊಳ್ಳುತ್ತೆ. ಹಾಗಾಗಿ ಇದೀಗ ನಿಮಗೆ ಬಹಳ ಖುಷಿಯ ಸುದ್ದಿ ಏನು ಅಂದ್ರೆ, ನಿಮಗೆ ಬ್ರಹ್ಮಾಂಡ ಚಾಯ್ಸ್ ಮಾಡಿದೆ, ನಿಮ್ಮನ್ನ ಆಯ್ಕೆ ಮಾಡಿದೆ. ಹಾಗಾಗಿ ನಿಮಗೆ ನಾನು ನಮ್ಮ ಒಂದು ಟ್ರಸ್ಟ್ನ ವತಿಯಿಂದ ಮೂರು ದಿನಗಳ ರೇಖಿಯ ಲೆವೆಲ್ ಒನ್ ಕೋರ್ಸ್ ಇದೆ ನೋಡ್ರಿ, ಅದು ಸಂಪೂರ್ಣವಾಗಿ ಉಚಿತ ಇದೆ. ಮತ್ತೆ ಇದರಲ್ಲಿ ಸಾಕಷ್ಟು ವಿಶೇಷವಾಗಿರುವಂಥ ಮತ್ತು ವಿಶಿಷ್ಟವಾಗಿರುವಂಥ ಚಟುವಟಿಕೆಗಳ ಮೂಲಕ ನಿಮ್ಮ ಬಾಡಿ ಎನರ್ಜಿ, ಶಾರೀರಿಕ ಶಕ್ತಿಯನ್ನ, ಮಾನಸಿಕ ಶಕ್ತಿ ಮತ್ತೆ ಆತ್ಮಿಕವಾಗಿರುವಂಥ ಶಕ್ತಿಯನ್ನ ಹೈ ಫ್ರೀಕ್ವೆನ್ಸಿ ಮತ್ತು ಹೈ ವೈಬ್ರೇಷನ್ನಲ್ಲಿ ಕನೆಕ್ಟ್ ಮಾಡೋದಕ್ಕೆ ನಾವು ಸಾಕಷ್ಟು ಚಟುವಟಿಕೆಗಳ ಮೂಲಕ ಈ ಒಂದು ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರಿಗೆ ಹೇಳೋದೇನು ಅಂದ್ರೆ, ನಾವು ಸಾಕಷ್ಟು ಸಲ ನೀವು ಪಂಚೇಂದ್ರಿಯಗಳ ಬಗ್ಗೆ ಕೇಳಿರ್ತೀರಿ ಅಥವಾ ಪಂಚಭೂತಗಳ ಬಗ್ಗೆನೂ ನಮಗೆ ಗೊತ್ತು, ಆದರೆ ಹೊಸದಾಗಿರುವಂಥ ಪಂಚಕೋಶಗಳ ಬಗ್ಗೆ ನೀವು ಕೇಳಲಿಕ್ಕಿಲ್ಲ. ಹಾಗಾಗಿ ರೇಖಿ ನಮ್ಮ ಪಂಚಕೋಶಗಳಲ್ಲಿ ವರ್ಕ್ ಮಾಡುತ್ತೆ. ಹಾಗಾಗಿ ನಮ್ಮ ಪ್ರಾಣಮಯ ಕೋಶದ ಶಕ್ತಿ ಏನಾದರೂ ಕಡಿಮೆ ಆಗಿದೆ ಅಂದ್ರೆ ನಮಗೆ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಭಾವನಾತ್ಮಕವಾಗಿಯೂ ಸಂಬಂಧಗಳಲ್ಲೂ ಸಕ್ಸಸ್ನಲ್ಲೂ ಸಾಮಾಜಿಕ ಎಲ್ಲ ಏರಿಯಾಗಳಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಎನರ್ಜಿ ಏನಾಗುತ್ತೆ ಅಂದ್ರೆ ಕಟ್ಟಾಗುತ್ತೆ. ಅದಕ್ಕೆ ನಾವು ಔರಾ ಅಂತ ಹೇಳಿ ಕರಿತೀವಿ. ನಮ್ಮ ಪ್ರಭಾವಳಿ ಏನಾಗುತ್ತೆ ಅಂದ್ರೆ ಕಟ್ಟಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ರೇಖಿಯಲ್ಲಿ ನೀವು ಏನೆಲ್ಲವನ್ನ ಕಲೀತ್ರಿ ಅಂದ್ರೆ ರೇಖಿಯ ಮೂಲ ಇತಿಹಾಸ ಅಂದ್ರೆ ಭಾರತೀಯ ರೇಖಿಯ ಮೂಲ ಇತಿಹಾಸವನ್ನ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಪಂಚತತ್ವಗಳ ಬಗ್ಗೆ ನೀವಿಲ್ಲಿ ಅರ್ಥ ಮಾಡ್ಕೊಂಡಿರ್ತೀರಿ. ಅದಾದ್ಮೇಲೆ ಔರಾ ಸ್ಕ್ಯಾನ್ ಮಾಡೋದು, ಔರಾ ಕ್ಲೆನ್ಸ್ ಮಾಡೋದನ್ನ ಕಲೀತ್ರಿ. ನಿಮ್ಮ ಪ್ರಭಾವಳಿಯನ್ನ ನೀವು ಗುರುತಿಸ್ಕೊಳ್ಳೋದು ಯಾವ ರೀತಿ ಅನ್ನುವಂಥದ್ದನ್ನ ನೀವಿಲ್ಲಿ ಕಲಿತ್ರಿ. ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ನಿಮ್ಗೆ ಸಂಪೂರ್ಣ ಎಲ್ಲ ಚಕ್ರಗಳ ಬಗ್ಗೆ ಮಾಹಿತಿ ಬರುತ್ತೆ. ಸೆವೆನ್ ಚಕ್ರಗಳ ಬಗ್ಗೆ ಮಾಹಿತಿ ಬರುತ್ತೆ. ಚಕ್ರಗಳನ್ನ ರೇಖೆಯ ಜೊತೆಗೆ ಯಾವ ರೀತಿ ನಾವು ಕನೆಕ್ಟ್ ಮಾಡ್ತೀವಿ ಅನ್ನುವಂಥದ್ದು ಸಮೇತ ನೀವಿಲ್ಲಿ ಕಲಿತ್ರಿ. ಅದ್ರ ಜೊತೆಗೆ ಅತ್ಯಂತ ಅದ್ಭುತವಾಗಿರುವಂಥದ್ದು, ವಿಶೇಷವಾಗಿರುವಂಥದ್ದು ಏನು ಅಂದ್ರೆ ನಿಮ್ಗೆಲ್ಲರಿಗೂ ಸಮೇತ ದೀಕ್ಷೆ ಇದೆ. ಇದೆಲ್ಲನೂ ಸಂಪೂರ್ಣ ಉಚಿತ ಇದೆ. ನೀವು ಯಾವುದೋ ಒಂದು ನಯಾ ಪೈಸೆ ಪೇ ಮಾಡಬೇಕಾಗಿಲ್ಲ. ಕಾರಣ ಎಷ್ಟೇ ಏನು ಅಂದ್ರೆ ನಾವು ಈ ಸಲ ಒಂದು ಡಿಸೈಡನ್ನು ಮಾಡಿದ್ದೀವಿ. ಏನು ನಿರ್ಣಯವನ್ನು ತಗೊಂಡಿವಂದ್ರೆ ಪ್ರತಿಯೊಂದು ಮನೆಯಲ್ಲೂ ಸಮೇತ ಒಬ್ಬರಾದರೂ ರೇಖಿ ಮಾಸ್ಟರ್ಸನ್ನು ನಾವು ರೆಡಿ ಮಾಡಬೇಕು. ಒಂದ್ಸಲ ಭಾಳಷ್ಟು ಸಲ ನಮ್ಗನಿಸುತ್ತೆ ರೇಖಿ ಫ್ರೀ ಆಗಿ ಕೊಡೋದಿಲ್ಲ ಅಥವಾ ತಗೊಳ್ಳೋದಿಲ್ಲ. ಆದ್ರೆ ನಾವು ಹೇಳ್ತೀವಿ ರೇಖಿ ಲೆವೆಲ್ ಒನ್ ನಮ್ಮ ಕಡೆಯಿಂದ ಸಂಪೂರ್ಣ ನಿಮಗೆ ಉಚಿತ ಇದೆ. ಮೂರು ದಿನದ ಸಂಪೂರ್ಣ ಕೋರ್ಸ್ ಇದೆ. ಒಂದು ಕಂಡೀಷನ್ ಏನು ಅಂದ್ರೆ ನೀವು ಒಂದು ಕಡೆ ಕುಳಿತುಕೊಂಡು ಆ ಕೋರ್ಸನ್ನು ಕಂಪ್ಲೀಟ್ ಮಾಡಿದರೆ ಆ ಎನರ್ಜಿ ಇದೆ ನೋಡ್ರಿ, ಅದು ನಿಮ್ಮ ಜೊತೆಗೆ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಾ ನನ್ಗನಿಸುತ್ತೆ ಬ್ರಹ್ಮಾಂಡ ನಿಮಗೆ ಈಗ ಆಯ್ಕೆ ಮಾಡಿದೆ, ಈಗ ಸರಿಯಾದ ಮಾರ್ಗ ಇದೆ ನೋಡ್ರಿ, ಅದು ನಿಮ್ಮ ಸಲುವಾಗಿ ತೆರೆದುಕೊಂಡಿದೆ. ಹಾಗಾಗಿ ಬನ್ನಿ, ನಾವು ನಿಮಗೆ ಕೈ ಜೋಡಿಸೋದಕ್ಕೆ, ನಿಮ್ಮ ಜೊತೆ ಕೈ ಜೋಡಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ನೀವು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡಿಕೊಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ.